ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಈ ವಾರಾಂತ್ಯದಲ್ಲಿ ಸೀರಿಯಲ್ ಕೊನೆಯ ಸಂಚಿಕೆ ಪ್ರಸಾರವಾಗಲಿದೆ. ಈ ನಡುವೆ ಹೊಸ ಸುದ್ದಿ ಲಕ್ಷ್ಮೀ ಬಾರಮ್ಮ ನಟಿಯ ಕುರಿತು ಕೇಳಿ ಬರ್ತಾ ಇದೆ. ಇತ್ತೀಚೆಗಷ್ಟೇ ಜೀ ಕನ್ನಡದಲ್ಲಿ ಕನ್ನಡತಿ ಖ್ಯಾತಿಯ ನಟ ಕಿರಣ್ ರಾಜ್ ಅಭಿನಯಿಸಲಿರುವ ಕರ್ಣ ಸೀರಿಯಲ್ ಪ್ರೋಮೋ ಬಿಡುಗಡೆಯಾಗಿ ಭಾರೀ ಸದ್ದು ಮಾಡಿತ್ತು. ಕಿರಣ್ ರಾಜ್ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದು ನೋಡಿ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ರು. ನಾಯಕ ಕರ್ಣನ ಪ್ರೋಮೋವನ್ನು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡಿದ ಧಾರಾವಾಹಿ ತಂಡ ನಾಯಕಿಯನ್ನ ಪರಿಚಯಿಸಲೇ ಇಲ್ಲ. ಕರ್ಣ ಕುಟುಂಬದ ಕುರಿತು ಮಾತ್ರ ಇದ್ದ ವಿಡಿಯೋ ಅದಾಗಿತ್ತು. ಹಾಗಾಗಿ ಜನರಿಗೆ ಯಾರಿರಬಹುದು ನಾಯಕಿ ಅನ್ನುವ ಕುತೂಹಲ ಹೆಚ್ಚಾಗಿತ್ತು. ಕೆಲವರು ಇದರಲ್ಲೂ ರಂಜನಿ ರಾಘವನ್ ಅವರೇ ನಾಯಕಿ ಆಗ್ತಾರೆ ಅಂತ ಹೇಳಿದ್ರು. ಇನ್ನು ಕೆಲವರು ಮೋಕ್ಷಿತಾ ಪೈ ಕಿರಣ್ ರಾಜ್ಗೆ ನಾಯಕಿ ಅಂದರೆ, ಮತ್ತೆ ಕೆಲವರು ಈ ಧಾರಾವಾಹಿಯಲ್ಲಿ ಇಬ್ಬರು ನಾಯಕಿಯರಂತೆ, ಹಾಗಾಗಿ ಒಂದು ಮೋಕ್ಷಿತಾ ಪೈ ಮತ್ತೊಬ್ಬರು ಭವ್ಯ ಗೌಡ ಅಂತ ಹೇಳಿದ್ರು. ಇದೀಗ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ. ಅದು ಬೇರಾರೂ ಅಲ್ಲ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ನಾಯಕಿ ಲಕ್ಷ್ಮಿ ಅಂದರೆ ಭೂಮಿಕಾ ರಮೇಶ್. ನಟಿ ಭೂಮಿಕಾ ಲಕ್ಷ್ಮಿ ಪಾತ್ರದ ಮೂಲಕ ಅದ್ಭುತವಾಗಿ ನಟಿಸಿದ್ರು. ಅವರೇ ಕರ್ಣನಿಗೆ ನಾಯಕಿಯಾಗಲಿದ್ದಾರೆ ಅನ್ನುವ ಸುದ್ದಿ ಕೇಳಿ ಬಂದಿದೆ. ಭೂಮಿಕಾ ರಮೇಶ್ ಈಗಾಗಲೇ ಜೀ ತೆಲುಗಿನ ಸೂಪರ್ ಹಿಟ್ ಸೀರಿಯಲ್ ಮೇಘ ಸಂದೇಶಂನಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಲಕ್ಷ್ಮೀ ಬಾರಮ್ಮ ಶೂಟಿಂಗ್ ಈಗಾಗಲೇ ಮುಗಿದಿದ್ದು, ಈ ವಾರಾಂತ್ಯದಲ್ಲಿ ಅಂತಿಮ ಸಂಚಿಕೆ ಪ್ರಸಾರವಾಗಲಿದೆ. ಈ ಸೀರಿಯಲ್ ಮುಗಿದ ಬಳಿಕ ಲಕ್ಷ್ಮಿ ಅಂದರೆ ಭೂಮಿಕಾ ಕರ್ಣ ಸೀರಿಯಲ್ನಲ್ಲಿ ನಟಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ಈ ಸುದ್ದಿ ವೈರಲ್ ಆಗ್ತಾ ಇರೋದನ್ನ ನೋಡಿ ಭೂಮಿಕಾ ರಮೇಶ್ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದು, ಕಿರಣ್ ರಾಜ್ಗೆ ಭೂಮಿಕಾ ಒಳ್ಳೆ ಜೋಡಿಯಾಗ್ತಾರೆ ಅಂದಿದ್ದಾರೆ. ಆದರೆ ಇನ್ನು ಕೆಲವರು ಭೂಮಿಕಾ ಕಿರಣ್ ರಾಜ್ಗೆ ಮ್ಯಾಚ್ ಆಗಲ್ಲ, ಕೀರ್ತಿ ಅಂದರೆ ತನ್ವಿ ರಾವ್ ಪರ್ಫೆಕ್ಟ್ ಮ್ಯಾಚ್ ಅಂದಿದ್ದಾರೆ. ಅಷ್ಟಕ್ಕೂ ತನ್ನ ಪ್ರೋಮೋ ಮೂಲಕವೇ ಸದ್ದು ಮಾಡಿದ ಕರ್ಣ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಯಾರು ನಟಿಸಲಿದ್ದಾರೆ, ಯಾವಾಗ ಸೀರಿಯಲ್ ಆರಂಭವಾಗಲಿದೆ, ಕತೆ ಹೇಗೆ ಸಾಗಲಿದೆ ಅನ್ನೋದನ್ನೆಲ್ಲ ಸೀರಿಯಲ್ ತಂಡ ಹೇಳಬೇಕಷ್ಟೆ. ಅಷ್ಟರವರೆಗೆ ನಾವು ಕಾಯಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.